ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸೌಮ್ಯ ಎಸ್ ಶೆಟ್ಟಿ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಪ್ರಶಿಕ್ಷಣಾರ್ಥಿ. ಇಂದು ನಾವು ಚತುರ್ಭುಜಗಳು ಘಟಕದ ಕುರಿತು ಅಧ್ಯಯನವನ್ನು ಮಾಡೋಣ. ಚತುರ್ಭುಜದ ಪರಿಕಲ್ಪನೆ ಚಿತ್ರವನ್ನು ಗಮನಿಸಿ. ಎಲ್ಲ ಬಿಂದುಗಳು ಏಕರೇಖಾಗತವಾಗಿದ್ದರೆ ನಮಗೆ ಒಂದು ರೇಖಾಖಂಡ ದೊರೆಯುತ್ತದೆ. ನಾಲ್ಕು ಬಿಂದುಗಳಲ್ಲಿ ಮೂರು ಏಕರೇಖಾಗತವಾಗಿದ್ದರೆ ನಮಗೆ ತ್ರಿಭುಜ ಸಿಗುತ್ತದೆ. ನಾಲ್ಕು ಬಿಂದುಗಳಲ್ಲಿ ಯಾವ ಮೂರು ಬಿಂದುಗಳು ಏಕರೇಖಾಗತವಾಗದಿದ್ದಲ್ಲಿ ನಮಗೆ ನಾಲ್ಕು ಬಾಹುಗಳುಳ್ಳ ಆವೃತ ಆಕೃತಿ ದೊರೆಯುತ್ತದೆ. ಚತುರ್ಭುಜ ಎಂದರೆ ಸಮತಲದಲ್ಲಿನ ಏಕರೇಖಾಗತವಲ್ಲದ ಯಾವುದೇ ನಾಲ್ಕು ಬಿಂದುಗಳನ್ನು ರೇಖಾಖಂಡದಿಂದ ಜೋಡಿಸಿದಾಗ ಉಂಟಾಗುವ ರೇಖಾಕೃತಿಗೆ ಚತುರ್ಭುಜ ಎನ್ನುವರು. ಗುಣಲಕ್ಷಣಗಳು. ಚತುರ್ಭುಜದ ಗುಣಲಕ್ಷಣಗಳು ಯಾವುವು? ಚತುರ್ಭುಜವು ನಾಲ್ಕು ಬಾಹುಗಳನ್ನು ಹೊಂದಿದೆ, ನಾಲ್ಕು ಕೋನಗಳನ್ನು ಮತ್ತು ನಾಲ್ಕು ಶೃಂಗಗಳನ್ನು ಹೊಂದಿದೆ. ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಬಾಹುಗಳು A B, B C, C D ಮತ್ತು ಡಿ ಎ ಆಗಿವೆ. ಎ, ಬಿ, ಸಿ ಮತ್ತು ಡಿಗಳು ನಾಲ್ಕು ಶೃಂಗಗಳು ಮತ್ತು cone A, cone B, cone C ಮತ್ತು ಕೋನ್ ಡಿಗಳು ಶೃಂಗಗಳ ಬಳಿ ಉಂಟಾಗಿರುವ ನಾಲ್ಕು ಕೋನಗಳು. ಹಾಗೆಯೇ ಎ ಸಿ ಮತ್ತು ಬಿ ಡಿಗಳು ಚತುರ್ಭುಜ ಎ ಬಿ ಸಿ ಡಿಯ ಎರಡು ಕರ್ಣಗಳು. ಈ ಅಧ್ಯಾಯದಲ್ಲಿ ಚತುರ್ಭುಜದ ವಿಧಗಳು, ಅವುಗಳ ಗುಣಲಕ್ಷಣಗಳು ಹಾಗೂ ಮುಖ್ಯವಾಗಿ ಸಮಾಂತರ ಚತುರ್ಭುಜಗಳ ಲಕ್ಷಣಗಳನ್ನು ಹೆಚ್ಚಾಗಿ ನಾವು ಅಧ್ಯಯನ ಮಾಡುತ್ತೇವೆ. ಚತುರ್ಭುಜಗಳನ್ನು ನಾವು ಏಕೆ ಅಧ್ಯಯನ ಮಾಡಬೇಕು ಎಂದು ಆಲೋಚಿಸಿದಾಗ ನಮ್ಮ ಸುತ್ತಲೂ ಒಮ್ಮೆ ನೋಡಿದರೆ ಬಹಳಷ್ಟು ವಸ್ತುಗಳು ಚತುರ್ಭುಜದ ಆಕೃತಿಯಲ್ಲಿ ಇರುವುದನ್ನು ಗಮನಿಸಬಹುದು. ಉದಾಹರಣೆಗೆ ನೆಲ, ಗೋಡೆಗಳು, ಮೇಲ್ಛಾವಣಿ, ಶಾಲಾ ಕೊಠಡಿಯ ಕಿಟಕಿಗಳು, ಕಪ್ಪು ಹಲಗೆ, ಡಸ್ಟರ್ನ ಪ್ರತಿಮುಖ, ಪುಸ್ತಕದ ಪ್ರತಿಹಾಳೆ ಇತ್ಯಾದಿಗಳು. ನಮ್ಮ ಸುತ್ತಲೂ ಕಾಣುವ ಅನೇಕ ವಸ್ತುಗಳು ವಿಶೇಷವಾದ ಚತುರ್ಭುಜಗಳು ಅಂದರೆ ಆಯತವಾಗಿವೆ. ಆದರೂ ಸಹ ನಾವು ಚತುರ್ಭುಜಗಳು ಮತ್ತು ಪ್ರಮುಖವಾಗಿ ಸಮಾಂತರ ಚತುರ್ಭುಜಗಳನ್ನು ಹೆಚ್ಚು ಅಧ್ಯಯನ ಮಾಡುತ್ತೇವೆ. ಏಕೆಂದರೆ ಆಯತವೂ ಸಹ ಒಂದು ಸಮಾಂತರ ಚತುರ್ಭುಜ ಮತ್ತು ಸಮಾಂತರ ಚತುರ್ಭುಜದ ಎಲ್ಲ ಗುಣಲಕ್ಷಣಗಳು ಆಯತಕ್ಕೆ ಸರಿಹೊಂದುತ್ತವೆ. ಚತುರ್ಭುಜದ ಕೋನಗಳ ಮೊತ್ತದ ಗುಣಲಕ್ಷಣಗಳು. ಚತುರ್ಭುಜದ ಕೋನಗಳ ಮೊತ್ತದ ಗುಣಲಕ್ಷಣಗಳನ್ನು ಈಗ ಸ್ಮರಿಸಿಕೊಳ್ಳೋಣ. ಚಿತ್ರವನ್ನು ಗಮನಿಸಿ. ಒಂದು ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಒಂದು ಚತುರ್ಭುಜದಲ್ಲಿ ಒಂದು ಕರ್ಣವನ್ನು ಎಳೆದು ಎರಡು ತ್ರಿಭುಜಗಳನ್ನಾಗಿ ವಿಭಾಗಿಸಿ ಇದನ್ನು ಪರೀಕ್ಷಿಸಬಹುದು. ಎ ಬಿ ಸಿ ಡಿ ಒಂದು ಚತುರ್ಭುಜ ಮತ್ತು ಎ ಸಿ ಒಂದು ಕರ್ಣ.
ತ್ರಿಭುಜ ಎ ಡಿ ಸಿಯಲ್ಲಿ cone D A C plus cone A C D plus cone D is equal to ನೂರ ಎಂಬತ್ತು ಡಿಗ್ರಿ. ಇದನ್ನು ನಾವು ಇಕ್ವೇಷನ್ ಒಂದು ಅಂತ ಬರೆಯೋಣ. ಅದೇ ರೀತಿಯಾಗಿ ತ್ರಿಭುಜ ಎ ಬಿ ಸಿಯಲ್ಲಿ cone C A B plus cone A C B plus cone B is equal to ನೂರ ಎಂಬತ್ತು ಡಿಗ್ರಿ. ಇದನ್ನು ನಾವು ಇಕ್ವೇಷನ್ ಎರಡು ಅಂತ ಬರೆಯೋಣ. ಒಂದು ಮತ್ತು ಎರಡನ್ನು ಕೂಡಿದಾಗ cone D A C plus cone A C D plus cone D plus cone C A B plus cone A C B plus cone B is equal to ನೂರ ಎಂಬತ್ತು ಡಿಗ್ರಿ ಪ್ಲಸ್ ನೂರ ಎಂಬತ್ತು ಡಿಗ್ರಿ is equal to ಮುನ್ನೂರ ಅರವತ್ತು ಡಿಗ್ರಿ. ಹಾಗೆ cone D A C plus cone C A B is equal to cone A ಮತ್ತು cone A C D plus cone A C B is equal to cone C. ಆದುದರಿಂದ ಕೋನ್ ಎ ಪ್ಲಸ್ cone D plus cone B plus cone C is equal to ಮುನ್ನೂರ ಅರವತ್ತು ಡಿಗ್ರಿ. ಅಂದರೆ ಚತುರ್ಭುಜದ ಎಲ್ಲ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿದೆ. ಚತುರ್ಭುಜದ ವಿಧಗಳು. ಚಿತ್ರವೊಂದರಲ್ಲಿ ಎ ಬಿ ಸಿ ಡಿ ಚತುರ್ಭುಜದ ಒಂದು ಜೊತೆ ಅಭಿಮುಖ ಬಾಹುಗಳಾದ ಎ ಬಿ ಮತ್ತು ಸಿ ಡಿ ಸಮಾಂತರವಾಗಿದೆ. ಅದನ್ನು ನಾವು ತ್ರಾಪಿಜ್ಯ ಎಂದು ಕರೆಯುತ್ತೇವೆ. ಚಿತ್ರ ಎರಡರಲ್ಲಿ ಚತುರ್ಭುಜದ ಎರಡು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿವೆ. ಅಂತಹ ಚತುರ್ಭುಜಗಳನ್ನು ಸಮಾಂತರ ಚತುರ್ಭುಜ ಎಂದು ಕರೆಯುತ್ತೇವೆ. ಚಿತ್ರ ಮೂರರ ಸಮಾಂತರ ಚತುರ್ಭುಜ ಎಂ ಎನ್ ಆರ್ ಎಸ್ನ ಕೋನಗಳಲ್ಲಿ ಒಂದು ಕೋನ ಕೋನ್ ಎಂ ಲಂಬಕೋನವಾಗಿದೆ. ಈ ವಿಶೇಷವಾದ ಸಮಾಂತರ ಚತುರ್ಭುಜವನ್ನು ಆಯತ ಎಂದು ಕರೆಯುತ್ತೇವೆ. ಚಿತ್ರ ನಾಲ್ಕರ ಸಮಾಂತರ ಚತುರ್ಭುಜ ಡಿ ಇ ಎಫ್ ಜಿಯಲ್ಲಿ ಎಲ್ಲ ಬಾಹುಗಳು ಸಮ. ಅದನ್ನು ನಾವು ವಜ್ರಾಕೃತಿ ಎಂದು ಕರೆಯುತ್ತೇವೆ. ಚಿತ್ರ ಐದರ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಕೋನ್ ಎ is equal to ತೊಂಬತ್ತು ಡಿಗ್ರಿ ಮತ್ತು ಎಲ್ಲ ಬಾಹುಗಳು ಸಮವಾಗಿದೆ. ಇದನ್ನು ನಾವು ವರ್ಗ ಎಂದು ಕರೆಯುತ್ತೇವೆ. ಚಿತ್ರ ಆರರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ A D is equal to C D ಮತ್ತು A B is equal to C B ಆಗಿದೆ. ಅಂದರೆ ಎರಡು ಜೊತೆ ಪಾರ್ಶ್ವಬಾಹುಗಳು ಸಮ. ಇದು ಸಮಾಂತರ ಚತುರ್ಭುಜವಲ್ಲ, ಇದನ್ನು ಪತಂಗ ಎಂದು ಕರೆಯುತ್ತೇವೆ. ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳ ಮೇಲಿನ ಪ್ರಮೇಯ. ಸಮಾಂತರ ಚತುರ್ಭುಜದ ಪ್ರತಿ ಕರ್ಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತವೆ. ಚಿತ್ರವನ್ನು ಗಮನಿಸಿ. ಸಾಧನೆ: ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಮತ್ತು ಎ ಸಿ ಅದರ ಕರ್ಣ.
ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಸಿ ಡಿ ಎಗಳಲ್ಲಿ ಬಿ ಸಿ ಸಮಾಂತರ ಎ ಡಿ ಮತ್ತು ಎ ಸಿ ಛೇದಕ. ಆದುದರಿಂದ cone B C A is equal to cone D A C ಪರ್ಯಾಯ ಕೋನಗಳ ಜೋಡಿ ಹಾಗೂ ಎ ಬಿ ಸಮಾಂತರ ಡಿ ಸಿ ಮತ್ತು ಎ ಸಿ ಛೇದಕ. ಆದುದರಿಂದ cone B A C is equal to cone D C A ಪರ್ಯಾಯ ಕೋನಗಳ ಜೋಡಿ ಮತ್ತು A C is equal to C A ಸಾಮಾನ್ಯ ಬಾಹು. ಆದುದರಿಂದ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಸಿ ಡಿ ಎ ಅಥವಾ ಕರ್ಣ ಎ ಸಿಯು ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯನ್ನು ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಸಿ ಡಿ ಎ ಎಂಬ ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತವೆ. ಪ್ರಮೇಯ ಎರಡು, ಮೂರು, ನಾಲ್ಕು, ಐದು ಮತ್ತು ಆರರ ಹೇಳಿಕೆಗಳು. ಪ್ರಮೇಯ ಎರಡರ ಹೇಳಿಕೆಗಳು. ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ. ಪ್ರಮೇಯ ಮೂರರ ಹೇಳಿಕೆ. ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮವಾದರೆ ಅದು ಸಮಾಂತರ ಚತುರ್ಭುಜವಾಗುತ್ತದೆ. ಪ್ರಮೇಯ ನಾಲ್ಕರ ಹೇಳಿಕೆ. ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ. ಪ್ರಮೇಯ ಐದರ ಹೇಳಿಕೆ. ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಪ್ರಮೇಯ ಆರರ ಹೇಳಿಕೆ. ಒಂದು ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಅದು ಸಮಾಂತರ ಚತುರ್ಭುಜವಾಗುತ್ತದೆ. ಪ್ರಮೇಯದ ಮೇಲಿನ ಸಮಸ್ಯೆಗಳನ್ನು ಬಿಡಿಸೋಣ. ಆಯತದ ಪ್ರತಿಯೊಂದು ಕೋನವು ಒಂದು ಲಂಬಕೋನ ಎಂದು ತೋರಿಸಿ. ಚಿತ್ರವನ್ನು ಗಮನಿಸಿ. ಪರಿಹಾರ. ಎ ಬಿ ಸಿ ಡಿ ಒಂದು ಆಯತ. Cone A is equal to ತೊಂಬತ್ತು ಡಿಗ್ರಿ. ಎ ಡಿ ಸಮಾಂತರ ಬಿ ಸಿ ಮತ್ತು ಎ ಬಿಯು ಛೇದಕ. ಆದುದರಿಂದ cone A plus cone B is equal to ನೂರ ಎಂಬತ್ತು ಡಿಗ್ರಿ. ಆದರೆ ಕೋನ್ ಎ is equal to ತೊಂಬತ್ತು ಡಿಗ್ರಿ. ಆದುದರಿಂದ cone B is equal to ನೂರ ಎಂಬತ್ತು degree minus cone A is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ತೊಂಬತ್ತು ಡಿಗ್ರಿ is equal to ತೊಂಬತ್ತು ಡಿಗ್ರಿ. ಈಗ cone C is equal to cone A ಮತ್ತು cone D is equal to cone B ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು. ಆದುದರಿಂದ ಕೋನ್ ಸಿ is equal to ತೊಂಬತ್ತು ಡಿಗ್ರಿ ಮತ್ತು cone D is equal to ತೊಂಬತ್ತು ಡಿಗ್ರಿ. ಆದ್ದರಿಂದ ಆಯತದ ಪ್ರತಿ ಕೋನವು ಲಂಬಕೋನವಾಗಿದೆ. ಮಧ್ಯಬಿಂದು ಪ್ರಮೇಯ. ಚಿತ್ರವನ್ನು ಗಮನಿಸಿ.
ತ್ರಿಭುಜ ಎ ಬಿ ಸಿಯನ್ನು ರಚಿಸಿ. ಇ ಮತ್ತು ಎಫ್ ಮಧ್ಯಬಿಂದುಗಳನ್ನು ಕ್ರಮವಾಗಿ ಎ ಬಿ ಮತ್ತು ಎ ಸಿಯ ಮೇಲೆ ಗುರುತಿಸಿ. ಇ ಮತ್ತು ಎಫ್ ಅನ್ನು ಸೇರಿಸಿ. ಇ ಎಫ್ ಮತ್ತು ಬಿ ಸಿಯನ್ನು ಅಳೆದು ಕೋನ್ ಎ ಇ ಎಫ್ ಮತ್ತು ಕೋನ್ ಎ ಬಿ ಸಿಯನ್ನು ಅಳೆಯಬೇಕು. E F is equal to half B C ಮತ್ತು cone A E F is equal to cone A B C. ಆದುದರಿಂದ ಇ ಎಫ್ ಸಮಾಂತರ ಬಿ ಸಿ. ಪ್ರಮೇಯ ಒಂದು. ಒಂದು ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೆಯ ಬಾಹುವಿಗೆ ಸಮಾಂತರವಾಗಿರುತ್ತದೆ. ಚಿತ್ರವನ್ನು ಗಮನಿಸಿ. ಸಾಧನೆ: ಎ ಬಿ ಮತ್ತು ಎ ಸಿಗಳ ಮಧ್ಯಬಿಂದುಗಳು ಕ್ರಮವಾಗಿ ಇ ಮತ್ತು ಎಫ್ ಆಗಿದೆ ಮತ್ತು ಸಿ ಡಿ ಸಮಾಂತರ ಬಿ ಎ. ತ್ರಿಭುಜ ಎ ಇ ಎಫ್ ಸರ್ವಸಮ ತ್ರಿಭುಜ ಸಿ ಡಿ ಎಫ್. ಆದುದರಿಂದ E F is equal to D F ಮತ್ತು B E is equal to A E is equal to D C. ಆದುದರಿಂದ ಬಿ ಸಿ ಡಿ ಇ ಒಂದು ಸಮಾಂತರ ಚತುರ್ಭುಜ. ಆದುದರಿಂದ ಇ ಎಫ್ ಸಮಾಂತರ B C. E F is equal to half E D is equal to half B C. ಧನ್ಯವಾದಗಳು.